ಏನು ಕೇಳ್ತೀರಿ, ಏನು ಮಾಡೋದು? ಹೋಗೈತೆ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿನ್ನೆ ನಾನು ದೋಸೆ ಮಾಡ್ಬೇಕಂಥೇಳಿ ಅಕ್ಕಿನ ರುಬ್ಬಿ ಇಟ್ಟಿದ್ದೆ ರೀ. ಬೆಳಗ್ಗೆ ಎದ್ದ ಕೂಡಲೇ ನೋಡೋ ತನಕ ಎಷ್ಟು ಉಬ್ಬೈತೆ ನೋಡ್ರಿ. ಈ ಬ್ಯಾಸ್ಗೆ ಒಳಗೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ಉಬ್ಬುತ್ತೆ. ನಾವು ಸ್ವಲ್ಪ ದೊಡ್ಡ ಬೋಗಣಿ ಒಳಗೆ ಹಾಕಿಡಬೇಕು, ಅಂದ್ರೆ ಅರ್ಧದಷ್ಟು ಹಾಕಿಡ್ಬೇಕು ರೀ. ಇಲ್ಲಾಂದ್ರೆ ನಾವು ಪೂರ್ತಿ ಹಾಕಿಟ್ಟು ಬಂದು ಇಟ್ಬಿಟ್ಟಿವಿ ಅಂದ್ರೆ ಅರ್ಧ ಎಲ್ಲ ಕೆಳಗೆ ಚೆಲ್ಲಿ ಬಿಡ್ತೈತಿ. ನಾನು ಆಲ್ಮೋಸ್ಟ್ ಅರ್ಧದಷ್ಟು ಹಾಕಿ ಇಟ್ಟಿದ್ದೆ ರೀ. ಈಗ ಪೂರ್ತಿ ತುಂಬಿಟ್ಟು ಈ ರೀತಿಯಾಗಿತ್ತು. ಒಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವತ್ತು ಬಟಾಟೆ ಪಲ್ಯ ಮತ್ತು ಉಳ್ಳಾಗಡ್ಡಿ ಚಟ್ನಿ ಮಾಡ್ತೀನಿ ರೀ. ಇದು ಅಂತೂ ಭಾಳ ಮಸ್ತ್ ಆಗುತ್ತೆ. ಇಡ್ಲಿಗೆ ದೋಸಾಕ ಒಂದು ದಿವಸ ಮಾಡಿ ಇಟ್ಬಿಟ್ಟು ನಾವು ಒಂದು ವಾರ ತನಕನೂ ಯೂಸ್ ಮಾಡ್ಬೋದು ರೀ. ಭಾಳ ಮಸ್ತ್ ಆಗುತ್ತೆ ಮತ್ತು ಟೇಸ್ಟ್ ಆಗುತ್ತೆ. ಅದನ್ನ ಚಟ್ನಿ ಮಾಡ್ಕೊಳಕ್ಕೆ ಮೆಣ್ಸಿನ್ಕಾಯಿ ಹುರ್ಕೊಳತ್ತಿದ್ದೀನಿ ನೋಡಿರಿ. ನಮ್ಮ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ನಮ್ಮ ಮನೆಯೊಳಗೆ ಸ್ವಲ್ಪ ಖಾರ ಕಮ್ಮಿ ಯೂಸ್ ಮಾಡ್ತೀವ್ರಿ ನಾವು. ಅಂದ್ರೆ ಖಾರ ಇಷ್ಟಪಡೋಂಗಿಲ್ಲ, ನನ್ನ ಮಕ್ಳಿಗೆ ಇಷ್ಟ ಆಗಂಗಿಲ್ಲ. ಅದಕ್ಕಂತ ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಖಾರ ಬೇಕಂದ್ರೆ ನೀವು ಸ್ವಲ್ಪ ಒಂದು ನಾಲ್ಕೈದು ಜವಾರಿ ಮೆಣ್ಸಿನ್ಕಾಯಿನೂ ಹಾಕ್ಬೋದು. ನಾನು ಬರೀ ಮ್ಯಾ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊತೀನಿ ರೀ. ಮತ್ತು ಒಂದು ಸ್ವಲ್ಪ ಜೀರಿಗೆನೂ ಹಾಕಬೇಕು ಹುರಿಯಂದಾಗ. ಈ ರೀತಿ ಚಟ್ನಿ ಇದ್ಬಿಟ್ರೆ ಪಲ್ಯ ಬೇಡ ಮತ್ತು ಚಟ್ನಿ ಬೇಡ ರೀ, ಬೇರೆದು ಕೊಬ್ಬರಿ ಚಟ್ನಿ ಬೇಡ, ಇದು ಒಂದೇ ಚಟ್ನಿ ನಡಿತೈತಿ. ಮತ್ತು ವಾ ಒಂದು ದಿವಸ ಮಾಡಿಟ್ಬಿಟ್ಟು ಒಂದು ವಾರ ತನಕ ಆರಾಮ್ಸೆ ಯೂಸ್ ಮಾಡ್ಬೋದಲ್ರಿ. ಇಲ್ಲಿ ಒಂದು ಚಮಚದಷ್ಟು ಜೀರಿಗೆ ಹಾಕಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡು ಒಂದು ಪ್ಲೇಟಿಗೆ ಎತ್ತಿ ಇಟ್ಕೊಂಡಿದ್ದೀನಿ. ಈಗ ಉಳ್ಳಾಗಡ್ಡಿ ಹುರ್ಕೋಬೇಕಲ್ರಿ. ಬಾಣಲಿಗೆ ಏನೈತಿಲ್ಲ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ದಪ್ಪ ಕಟ್ ಮಾಡಿಟ್ಟಿದ್ದೆ ದೊಡ್ಡ ಒಂದೆರಡು ಸೈಜ್ ಅಂದರೆ ಎರಡು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಿದ್ದೀನಿ ರೀ. ಇವು ಸ್ವಲ್ಪ ಕೆಂಪು ಆಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ನಮ್ಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಬೇಕಂದ್ರೆ ನಾವು ಜಾಸ್ತಿ ಉಳ್ಳಾಗಡ್ಡಿ ಹಾಕ್ಬೋದು. ಬಟ್ ಉಳ್ಳಾಗಡ್ಡಿ ಸ್ವಲ್ಪ ಇದ್ದು ಅಂತೇಳಿ ನಾನು ಒಂದೆರಡು ಉಳ್ಳಾಗಡ್ಡಿ ಹಾಕಿಬಿಟ್ಟು ಹುರ್ಕೊಳಕತ್ತಿದ್ದೀನಿ ರೀ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಡ್ತೀನಿ ರೀ. ಮತ್ತು ಉಳ್ಳಾಗಡ್ಡಿನೂ ಜಲ್ದಿ ಮೆತ್ತಗೆ ಆಗ್ತಾವೆ, ಅದಕ್ಕಂತ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಹುರ್ಕೊಂಡ್ರಾಯ್ತು, ಜಲ್ದಿ ಮೆತ್ತಗೆ ಆಗ್ಬಿಡ್ತಾವೆ. ಈಗ ಉಳ್ಳಾಗಡ್ಡಿ ಈ ರೀತಿ ಹುರ್ಕೋಬೇಕು ನೋಡಿರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಟೇಸ್ಟ್ ಆಗ್ತೈತಿ. ಮತ್ತು ಕರ್ಬೇವಿನ ಸೊಪ್ಪು ರೀ, ಕರ್ಬೇವಿನ ಸ್ವಲ್ಪ ಜಾಸ್ತಿನೇ ಹಾಕಿಬಿಡ್ರಿ. ಯಾಕಂದ್ರೆ ರುಬ್ತೀವಲ್ಲ ಮಕ್ಕಳು ತಿಂತಾರು, ನಾವು ಹಾಗೆ ಹಾಕಿಬಿಟ್ರೆ ಅದು ತಿನ್ನಂಗಿಲ್ಲ ಎತ್ತಿ ಇಡ್ತಾರಲ್ಲ, ಅದಕ್ಕೆ ನಾನು ರುಬ್ಬ ಮುಂದಾಗ ಸ್ವಲ್ಪ ಜಾಸ್ತಿನೇ ಹಾಕಿಬಿಡ್ತೀನಿ. ಈಗ ಹುಣ್ ಹುಣಸೆ ಹಣ್ಣು ಮತ್ತು ಬೆಳ್ಳುಳ್ಳಿ ಕರ್ಬೇವು ಹಾಕಿ ಒಂದು ಸ್ವಲ್ಪ ಮೆತ್ತಗೆ ಆಗ್ಬೇಕ್ರಿ. ಅಂದ್ರೆ ಕರ್ಬೇವು ಹುಣಸೆ ಹಣ್ಣು ಮೆತ್ತಗಾಗೋ ತನಕ ಹುರ್ಕೊಂಡ್ಬಿಟ್ಟು ಇದು ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಇದು ಫಸ್ಟಿಗೆ ಹಾಕಬೇಕಿತ್ತು, ಈಗ ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನ ತಣ್ಣಗೆ ಮಾಡೋಕೆ ಬಿಟ್ಬಿಡ್ತೀನಿ ರೀ. ಅಂದ್ರೆ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಆಲ್ಮೋಸ್ಟ್ ಹುರಿದಾವಲ್ರಿ.
ಉಳ್ಳಾಗಡ್ಡಿ ತಣ್ಣಗಾಗೋ ಮಟ್ಟ ನಾನು ಈ ಕಡೆ ಬಟಾಟೆ ಪಲ್ಯ ಮಾಡ್ಕೊತೀನಿ ರೀ. ನನ್ನ ಮಗಳಿಗೆ ದೋಸೆ ಮಾಡ್ರೆ ಬಟಾಟೆ ಪಲ್ಯ ಬೇಕೇ ಬೇಕು, ಇಲ್ಲಾಂದ್ರೆ ಆಕಿಗೆ ದೋಸೆ ಇಷ್ಟನೇ ಆಗೋದಿಲ್ಲ. ಬಟಾಟೆ ಪಲ್ಯ ಮಾಡಂತ ಹೇಳ್ತಾಳು, ಅದಕ್ಕಂತೇಳಿ ಬಟಾಟೆ ಪಲ್ಯ ಮಾಡಾಕತ್ತಿದ್ದೀನಿ ರೀ. ಬಟಾಟಿನ ಸ್ವಲ್ಪ ಇದ್ದು ಬಟ್ ಅಷ್ಟೇ ಮಾಡ್ತೀನಿ. ನಿನ್ನೆ ನಮ್ಮ ಊರ್ದ ಜಾತ್ರೆ ಇತ್ತು ರೀ. ಅಂದ್ರೆ ನಾವು ಜಾತ್ರೆಗೆ ಹೋಗೋಕ್ಕಾಗಿಲ್ಲ, ನಮ್ಗೆ ಗೊತ್ತೇ ಇಲ್ಲ ರೀ ಆ್ಯಕ್ಚುಲಿ ಜಾತ್ರೆ ಐತೆ ಅನ್ನೋದು. ನಮ್ಮ ಮನೆಯೊಳಗೂ ಯಾರೂ ಹೇಳಿಲ್ಲ. ಅಂದ್ರೆ ನಮ್ಮ ಮನೆಯವ್ರ ಕಡೆ ಅವ್ರ ಅವ್ವ ಅಪ್ಪ ಆಗಲಿ ಅವ್ರ ರಿಲೇಟಿವ್ ಆಗಲಿ ಯಾರೂ ಹೇಳಿಲ್ಲ. ಹೀಗಾಗಿ ಅದನ್ನ ಬ್ಯಾಳಿನ ಹಾಕಿದ್ದೆ ರೀ, ಹುರ ಒಗ್ಗರಣೆ ಹಾಕ್ಬೇಕಂತೇಳಿ ನಮ್ಮ ಮನೆಯವ್ರು ಅದನ್ನೇ ಹೇಳಾಕತ್ತಿದ್ರು, ಹಿಂಗಂತೆ ಹಂಗಂತ ನೋಡು ಹಿಂಗೆ ಫ್ಯಾಮ್ಲಿ ಮ್ಯಾಟ್ರ್ ಇದ್ದೇ ಇರ್ತೈತೆ ಅಲ್ರಿ. ಅದನ್ನೇ ಕೇಳ್ಕೊತ ನಿಂತು ಬಿಟ್ಟಿದ್ದೆ, ನನಗೂ ಬೇಜಾರಾಯಿತು. ಹೀಗಾಗಿ ಅದನ್ನ ಬ್ಯಾಳಿ ಅದನ್ನ ಒಗ್ಗರ್ಣೆಗೆ ಕಡ್ಲೆ ಬ್ಯಾಳೆ ಉದ್ದಿನ ಬ್ಯಾಳೆ ಹಾಕಿದ್ದೆ ಅಲ್ರಿ. ಅದನ್ನ ನೋಡೋಕೆ ನೆನಪು ಆಗಿಲ್ಲ, ಎಲ್ಲ ಹೊತ್ತು ಬಿಟ್ಟಿದ್ದು. ಮತ್ತು ಅದಕ್ಕೆ ತೆಗೆದ್ಬಿಟ್ಟು ಅದನ್ನೇ ಒಗ್ಗರಣೆ ಹಾಕಿದ್ರಾಯ್ತು ಮತ್ತೆ ಅಂಥೇಳಿ, ಎಣ್ಣೆ ಯಾಕೆ ವೇಸ್ಟ್ ಮಾಡೋದು, ಬ್ಯಾಳೆ ಅಷ್ಟೇ ತಕ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿದ್ರಾಯ್ತು ಅಂಥೇಳಿ ಬ್ಯಾಳೆ ಅಷ್ಟೇ ತೆಗ್ಯಾಕತ್ತಿದ್ದೀನಿ ನೋಡಿರಿ. ಫುಲ್ ಹೊತ್ಬಿಟ್ಟು ಕರಕಾಗ್ಬಿಟ್ಟವು. ಏನರ ಫ್ಯಾಮ್ಲಿ ಮ್ಯಾಟ್ರು ಬಂದಾಗ ಮೆಂಟಲಿ ಭಾಳ ಡಿಸ್ಟರ್ಬ್ ಆಗ್ತೀನಿ ನಾನಂತೂ. ಅದಕ್ಕಂಥೇಳಿ ಏನು ಮಾಡೋಕ್ಕಾಗಲ್ಲ, ಅದನ್ನ ತೆಗೆದ್ಬಿಟ್ಟು ಒಗ್ಗರಣೆ ಹಾಕ್ತೀನಿ ರೀ. ವರ್ಷ ಅವಾಗೆಲ್ಲ ಫಸ್ಟ್ ನಮ್ಮ ಮದುವೆ ಆದಾಗ, ಯಾಕಂದ್ರೆ ನಾನೇ ಹಿರಿ ಸೊಸೆ ಅಲ್ರಿ, ಹೀಗಾಗಿ ಎಲ್ಲರೂ ಅವಾಗ ಮೊದ್ಲು ಅಡ್ವಾನ್ಸನೇ ಬಾ ಅಂತಿದ್ರು. ಒಂದು ವಾರ ಮೊದ್ಲನೇ ಬರ್ರಿ ಬರ್ರಿ ಅಂತ ಹೇಳ್ತಿದ್ರು. ಈಗ ಜಾತ್ರೆ ಇದ್ರೂ ಫೋನ್ ಹಚ್ಚಂಗಿಲ್ಲ, ಬರ್ರಿನೂ ಅನ್ನಂಗಿಲ್ಲ. ಹಿಂಗೆ ನೋಡ್ರಿ, ಅವಶ್ಯಕತೆ ಇದ್ದಾಗ ಮಾತ್ರ ನೆನ್ಸ್ಕೊಂತಾರು. ಯಾಕಂದ್ರೆ ಈಗ ಎಲ್ಲರದು ಮದುವೆ ಆಗೈತಿ, ಎಲ್ಲರೂ ತಮ್ಮ ತಮ್ಮ ಇದಕ್ಕೆ ಹತ್ಯಾರು. ಹೀಗಾಗಿ ಅವಾಗೆಲ್ಲ ನಾವೇ ಮಾಡಬೇಕಿತ್ತು, ಅದಕ್ಕೆ ಬಾ ಬಾ ಅಂತಿದ್ರು. ತರೋರು ಬರೋರು ಎಲ್ಲ ನಮ್ಮ ಮನೆಯವ್ರು ಮಾಡ್ತಿದ್ರು. ಅವ್ರು ಕಟ್ಟಿದ ಮನೆಗೆ ಅವ್ರಿಗೆ ಹೋಗಾಕನ ಮನ್ಸು ಇರಂಗಿಲ್ಲ. ಹಾಗೆ ಅನ್ನಕತ್ತಿದ್ರು ನಮ್ಮ ಮನೆಯವರು, ನೋಡು ನಿನ್ನೆ ಜಾತ್ರೆ ಇದ್ರೂ ಯಾರೂ ಫೋನ್ ಹಚ್ಚಿಲ್ಲ, ಹೀಗೆ ಮಾಡ್ತಾರೋ, ಅವಾಗೆಲ್ಲ ಹೆಂಗೆ ಮಾಡ್ತಿದ್ರು ಅಂತೇಳಿ. ನಾನು ಅಂದೆ, ಹೋಲ್ ಬಿಡ್ರಿ, ಯಾಕೆ ಟೆನ್ಷನ್ ಮಾಡ್ಕೊತೀರಿ. ನಾನಂತೂ ಮೊದ್ಲೇ ಅದ್ರ ಆ ಕಡೆ ಹೋಗೋ ಟೆನ್ ವಿಚಾರನೇ ಇಟ್ಕೊಂಡಿಲ್ಲ ರೀ. ನಮಗಂತೂ ಯಾರೂ ಇಲ್ಲ ಅಂತ ಆರಾಮಾಗಿ ಇದ್ದು ಬಿಟ್ಟಿದ್ದೀನಿ. ಯಾಕಂದ್ರೆ ಇಷ್ಟು ದಿವಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ. ನಮ್ಮದಂತೂ ಯಾರೂ ಉಸಾಬರಿ ಮಾಡಿಲ್ಲ. ನಾವಂತೂ ನಾನು ನಮ್ಮ ಮನೆಯವರು ಎಲ್ಲರಿಗೂ ಮಾಡಿ ಕುಂತಿದ್ದೀವಿ. ಈಗ ಅದು ಮಾಡಿದಂತೂ ಹೋಲ್ ಬಿಡು ಅಂತೇಳಿ ಬಿಟ್ಟು ನೆಮ್ಮದಿಯಾಗಿ ಇದ್ದೀವಿ. ಬಟ್ ಆದ್ರೂ ಈ ಒಂದೊಂದು ವಿಷಯದೊಳಗೆ ನೆನಪು ಬಂದಾಗ ಏನಾಗುತ್ತಲ್ಲ, ಬೇಜಾರಾಗುತ್ತಲ್ರಿ. ಅದು ನೆನಪು ಮಾಡ್ಕೊಂಬಿಟ್ರೆ ಇನ್ನಷ್ಟು ಬೇಜಾರಾಗುತ್ತೆ. ನಾನು ನೆನಪೇ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಅದ್ರ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ನಮ್ಮ ಮನೆಯವರು ಯಾವಾಗಾದರೂ ನೆನಪು ತೆಗಿತಾ ಇರ್ತಾರೆ. ಬಟ್ ಅವಾಗೆಲ್ಲ ಮಾಡ್ತಿದ್ರು, ಈಗ ಅವರೇ ನಿಮ್ಗೆ ಕೇರ್ ಮಾಡೋಂಗಿಲ್ಲ ಅಂತೇಳಿ ನಮ್ಮ ಮನೆಯವ್ರಿಗೆ ಅಷ್ಟೇ ನಾನೇ ಒದ್ರಾಡಿದೆ ಒದ್ರಾಡ್ಬಿಟ್ಟು ಸುಮ್ಮನೆ ನಮ್ಮ ಪಾಡಿನ ಅಡುಗೆ ಮಾಡಾಕತ್ತಿದ್ದೆ ರೀ. ಹಿಂಗೆ ಆಗ್ತೈತಿ. ಎಲ್ಲರ ಮನೆಯೊಳಗೆ ಇದ್ದಿದ್ದು ಒಬ್ರದ್ದು ಮನೆಯೊಳಗೆ ಜಾಸ್ತಿ ಇರ್ತೈತಿ, ಒಬ್ಬರ ಮನೆಯೊಳಗೆ ಸ್ವಲ್ಪ ಕಮ್ಮಿ ಇರ್ತೈತಿ ಅಷ್ಟೇ ರೀ. ನಮ್ಮ ಮನೆಯೊಳಗಂತೂ ಸಿಕ್ಕಾಪಟ್ಟೆ ಐತಿ. ಹೇಳ್ಕೊಂಬಿಟ್ರೆ ಅದೇನೋ ಅಂತಾರಲ್ಲ, ಮಹಾಭಾರತ ರಾಮಾಯಣ ಎಲ್ಲ ಸ್ಟಾರ್ಟ್ ಆಗ್ಬಿಡ್ತಾವೆ. ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದೇ ಇಲ್ಲ.
ಏನು ಮಾಡೋಕ್ಕಾಗಂಗಿಲ್ಲ ರೀ. ನೆಕ್ಸ್ಟ್ ಟೈಮ್ ಡೀಟೇಲಾಗಿ ಹೇಳೋಕೆ ಪ್ರಯತ್ನ ಪಡ್ತೀನಿ, ಬಟ್ ಅದು ನೆನಪು ಮಾಡಿಬಿಟ್ರೆ ನಂಗೆ ಭಾಳ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳತ್ತಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿ ಚಟ್ನಿ ಮಾಡೋಕೆ ಅದನ್ನೇನು ಹುರಿದಿಟ್ಟಿದ್ದೆಲ್ಲ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿ, ಕೊತ್ತಂಬರಿ ಹಾಕಿ, ಸ್ವಲ್ಪ ಬೆಲ್ಲ, ಆಲ್ರೆಡಿ ಉಪ್ಪು ಹಾಕಿದ್ದೀವಲ್ರಿ, ಉಪ್ಪು ಹಾಕೋದೇನು ಅವಶ್ಯಕತೆ ಇಲ್ಲ. ಬೇಕಂದ್ರೆ ಹಾಕ್ಬೋದು, ಬಟ್ ನಾನು ಅವಾಗೆ ಜಾಸ್ತಿ ಹಾಕಿಬಿಟ್ಟಿದ್ದೀನಿ ಉಳ್ಳಾಗಡ್ಡಿ ಹುರಿಯೋ ಮುಂದಾಗ. ಈಗ ಬೆಲ್ಲ ಹಾಕಿ ರುಬ್ಕೊಂಬಿಟ್ರೆ ಐತ್ರಿ ಚಟ್ನಿ ರೆಡಿ ಆಗಿಬಿಡ್ತೈತಿ. ಇದಕ್ಕೇನು ಒಗ್ಗರಣೆ ಅದೇನು ಬೇಕಾಗಿಲ್ಲ. ನಮ್ಮ ಮನೆಯವರು ನಂದು ಸ್ವಲ್ಪ ಇದು ಮಾತುಕತೆ ಆಯಿತು. ಆದ ಕೂಡಲೇ ಅವರು ಸುಮ್ಮನೆ ಹೋಗಿ ಕುಂತರು. ಈಗ ಉಳ್ಳಾಗಡ್ಡಿ ಚಟ್ನಿನೂ ರೆಡಿ ಆಗೈತೆ ನೋಡಿರಿ. ಇನ್ನು ದೋಸೆ ಅಷ್ಟು ಮಾಡಿಕೊಟ್ಬಿಟ್ಟೆ ಅಂದ್ರೆ ನನ್ನ ಕೆಲಸ ಕಂಪ್ಲೀಟ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಮತ್ತು ಅಜ್ಜಾಗ ಡಬ್ಬಿ ಮಾಡಿ, ಅಂದ್ರೆ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಡಬೇಕು, ಅಜ್ಜಾಗ ಡಬ್ಬಿ ಮಾಡಿ ಕಟ್ಬೇಕು ರೀ, ದೋಸೆ ಹಾಕಿ ಕೊಡಬೇಕು. ಯಾರ್ಯಾರಿಗೂ ಮನೆಯೊಳಗೆ ಏನೋ ಹೊರಗಿನ ಮಂದಿಗೆ ಹೆಲ್ಪ್ ಮಾಡ್ರೆ ಇನ್ನೂ ಸ್ವಲ್ಪ ಉಪಕಾರಕ್ಕೆ ಹಿಡಿತಾರೆ, ಮನೆಯವ್ರಿಗೆ ಮಾಡ್ರೆ ಅದು ಯಾವ ಲೆಕ್ಕಕ್ಕೂ ಇಲ್ಲ. ಹಿಂಗೆ ಐತ್ರಿ ಈಗ. ಅದಕ್ಕೆ ಯಾರಿಗೆ ಏನೂ ಮಾಡೋಕೆ ಹೋಗಬಾರ್ದು, ಮಾಡಿನಂತ ಅದು ತಲೆಯಾಗೂ ಇಟ್ಕೊಳಕ್ಕೆ ಹೋಗಬಾರ್ದು. ಅವಾಗಿಂದ ಅವಾಗ ತಲೆನ ಕಿತ್ತಿ ಬಿಸಾಕಿಬಿಡ್ಬೇಕು. ಅಂದ್ರೆ ನಾವು ನೆಮ್ಮದಿಯಾಗಿರ್ತೀವಿ ರೀ. ಯಾರಿಗೆ ಏನೇ ಮಾಡಿಬಿಟ್ರು ನೆನಪಿಟ್ಕೊಂಬಿಟ್ರೆ ಹೆಂಗೆ ಗೊತ್ತೇನ್ರಿ, ಅದು ನಮ್ಮನ್ನ ನಮ್ಮ ಮನ್ಸನ್ನ ನಮಗೆ ಕೊರಿತಾ ಇರ್ತೈತಿ. ಅದು ನೆನಪೇ ಇರ್ಲಿಕ್ಕಂದ್ರೆ ನಾವು ಆರಾಮಾಗಿರ್ಬೋದು. ನಂದು ಈ ಥರ ಅನ್ಸುತ್ತೆ ನನಗೆ. ನಮ್ಮ ಮನೆಯವ್ರು ಯಾವಾಗಾರ ಒಂದೊಂದು ಸಲ ನೆನಪು ತೆಗೆದುಬಿಟ್ರೆ ಫುಲ್ ಟೆನ್ಷನ್ ಆಗೋದು ನನಗೆ. ಈಗ ದೋಸೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ದೋಸೆ ಹಾಕಾಕತ್ತಿದ್ದೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಒಂದು ಕ್ರಿಸ್ಪಿ ಬೇಕಾಗ್ತಾವೆ, ಅಜ್ಜಾಗ ಏನೈತಿಲ್ಲ ಮೆತ್ತ ಮೆತ್ತಗೆ ಬೇಕಾಗ್ತಾವೆ. ಯಾಕಂದ್ರೆ ಹಲ್ಲಿಲ್ಲ ಅವರಿಗೆ ಸ್ವಲ್ಪ ಮೆತ್ತಗೆ ಹಾಕಿ ಕೊಡಬೇಕು. ನಾನು ದೋಸೆ ಮಾಡೋ ಮುಂದೆ ಯಾವಾಗಲೂ ಫಸ್ಟಿಗೆ ಸ್ವಲ್ಪ ಹಾಕಿ ಅದನ್ನ ತೆಗಿಬೇಕಂತ ಹೇಳ್ತಾರೆ. ಅಂದ್ರೆ ನಮ್ಮ ಅಜ್ಜಿ ಅದು ಹೇಳ್ತಿದ್ರು, ಅದನ್ನೇ ಪಾಲಿಸ್ತೀನಿ ನಾನು. ಫಸ್ಟಿಗೆ ಸ್ವಲ್ಪ ಹಾಕಿ ಎತ್ತಿ ಇಟ್ಕೊಂಡ್ಬಿಟ್ಟು, ಅಂದ್ರೆ ಅದು ತಿನ್ನಂಗಿಲ್ಲ ರೀ, ನಾವು ಪ್ರಾಣಿಗಳಿಗೆ ಆದರೂ ಕೊಡ್ಬೋದು, ಹಾಗೆ ಕಸಕ್ಕಾದ್ರೂ ಹಾಕ್ಬೋದು. ಬಟ್ ಫಸ್ಟಿಗೆ ಆ ರೀತಿ ಮಾಡ್ತಾರೆ. ಈಗ ಮಸ್ತಾಗಿ ದೋಸೆ ರೆಡಿ ಆಕತ್ತಾವ ನೋಡಿರಿ. ಉಳ್ಳಾಗಡ್ಡಿ ಚಟ್ನಿ ಇದಕ್ಕೆ ಹಚ್ಚಿ ತುಪ್ಪ ಹಾಕೊಂಡು ತಿಂದ್ರಂತೂ ಭಾಳ ಮಸ್ತ್ ಹತ್ತೈತ್ರಿ. ಪಲ್ಯನೇ ಬೇಕು ಅನ್ಸಂಗಿಲ್ಲ, ಅಷ್ಟು ಮಸ್ತ್ ಆಗ್ತೈತಿ. ದೋಸೆ ಹಾಕಿ ಸ್ವಲ್ಪ ಹೊತ್ತು ಅಂದ್ರೆ ಒಂದು ಥರ್ಟಿ ಸೆಕೆಂಡ್ ಮುಚ್ಚಿಟ್ಬಿಟ್ಟು ಇಲ್ಲೇನು ಉಳ್ಳಾಗಡ್ಡಿ ಚಟ್ನಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಚಟ್ನಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಆಯಿತು, ಮಸ್ತಾಗಿರುವ ಕ್ರಿಸ್ಪಿ ದೋಸೆ ರೆಡಿ ಆಗ್ತಾವೆ. ಈ ರೀತಿ ಎಲ್ಲ ಕಡೆ ಹಚ್ಬೇಕ್ರಿ. ಈಗ ಹಚ್ಬಿಟ್ಟು ಮ್ಯಾಲೆ ಸ್ವಲ್ಪ ತುಪ್ಪ ಹಾಕ್ತೀನಿ. ಹಾಕಿ ಬಟಾಟೆ ಪಲ್ಯ ಹಾಕಿ ಕೊಟ್ಬಿಟ್ರೆ ಆಯಿತು. ಕೊಬ್ಬರಿ ಚಟ್ನಿ ಬೇಕಂತ ಅನ್ಸಂಗಿಲ್ಲ ರೀ. ಮಸ್ತಾಗಿ ಚಟ್ನಿ ಮತ್ತು ದೋಸೆ ರೆಡಿ ಆಗೈತೆ ನೋಡಿರಿ. ನಿಮ್ಗೆ ಹೆಂಗೆ ಅನ್ನಿಸ್ತಂತ ಈ ಚಟ್ನಿ ರೆಸಿಪಿ ಹೇಳ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ಒಂದು ದಿವಸ ನೀವು ಮಾಡಿ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ಆಯಿತು, ಒಂದು ವಾರ ತನಕ ಆರಾಮ್ಸ್ರಿ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಇಷ್ಟ ಆಗ್ತೈತೆ, ನನ್ನ ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ರೀ.
ಹೋಗಿ ಕಾಯಿಪಲ್ಲೆ ತಂದಿವಿ ನೋಡ್ರಿ. ನಮ್ ತನುಗಿದ್ರ ಮತ್ತೆ ಸೋರೆಕಾಯಿ ಏನಂತ ಹಲ್ವಾ ಮಾಡ್ತಾಳಂತ ಬೈದೀನಿ, ಅದಕ್ಕೆ ಸುಮ್ ಕುಂತಾಳು.
ಹಲ್ವಾ.
ಈಗ ಬಂದ್ ಕೂಡಲೇ ತೊಗೊಂಡ್ಬಿಟ್ಟು ಮಮ್ಮಿ ಹಲ್ವಾ ಮಾಡ್ತೀನಂತ ಸ್ಟಾರ್ಟ್ ಮಾಡ್ಯಾಳು. ಒಂದೆರಡು ತಂದಿದ್ದೀನಿ ಅದು ಜ್ಯೂಸ್ ಮಾಡಾಕ ಪಲ್ಯ ಮಾಡಾಕ ಬೇಕಾಗ್ತೈತಿಲ್ಲ, ದಿನಾ ಹಲ್ವಾ ಮಾಡ್ಕೊಂಡ್ ತಿಂದ್ರೆ ಹೆಂಗ? ನೆಕ್ಸ್ಟ್ ವಾರ ಮಾಡೋಣ, ಏನಿಲ್ಲ. ಇಷ್ಟು ತೊಗೊಂಬರ್ಬೇಕಂದ್ರೆ ರಗಡ ಆಗುತ್ತ. ಮೊದ್ಲೇ ಎಲ್ಲ ತುಟ್ಟಿ ಕಾಲ್ಮಾನ ಐತಿ ಈಗ.
ಹಲ್ ಅದಕ್ಕೆ ಎಷ್ಟು?
ಹತ್ತು ರೂಪಾಯಿಗೆ ಒಂದು.
ಹತ್ತು ರೂಪಾಯಿ ಕೊಡ್ಬೇಕು.
ಇದು ಅಯ್ಯೋ ಶಿವ, ನೋಡ್ರಿ ನೋಡಿ ಮಾವಿನಕಾಯಿ ಹಿಂದ್ ಇದು ಆಗೈತಿ ಹಂಗೆ.
ಏನಾಯ್ತು?
ಪಪ್ಪ ಜಾಸ್ತಿ ಹೊರಾಕಂದ್ರ ಬೈಯಾಕ ಸ್ಟಾರ್ಟ್ ಮಾಡ್ಬಿಡ್ತಾರ.
ಏನಾಗೈತೆ ಅದು?
ಹಿಂದ್ ಮೆತ್ತಗಾಗ್ಬಿಟ್ಟೈತಾಗ ಈಗ ನೋಡೇ ಇಲ್ಲ. ಎಷ್ಟು ಟೆನ್ ರುಪೀಸ್, ಟೆನ್ ರುಪೀಸ್ ಒಂದು, ಹತ್ತು ರೂಪಾಯಿ ಒಂದು.
ಎಷ್ಟು ರೂಪಾಯಿ ಕಟ್ ತಂದಿ?
ನಾನ
ಅಷ್ಟು ಎಷ್ಟು ತಂದಿ ನಾನು? ಐದು
ಹ್ಮ್ ಇದು ಹೋಗೈತೆ.
ಐವತ್ತು ರೂಪಾಯಿ.
ಹ್ಮ್
ಎಷ್ಟು ರೂಪಾಯಿ ಮಾಡಿಕೊಟ್ಟ?
ಹತ್ತು ರೂಪಾಯಿ ಒಂದಂತ ಹೇಳತ್ತೀನಿಲ್ಲ,
ಅದೇ ಬಾ ತೊಗೊಂಡಿಲ್ಲ ಎಷ್ಟು ರೂಪಾಯಿ?
ಎಲ್ಲ ಹಂಗೆ ಆಗ್ಯಾವ. ಸ್ವಲ್ಪ ಇದು ಇದು ಮಾಡ್ತಿದ್ರೆ ಆಮ್ಚೂರ್ ಪೌಡರ್ ಮಾಡಾಕ ತಂದಿದ್ದೀನಿ. ಅಂದ್ರೆ ಮ್ಯಾಲಿಂದೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ಇಡ್ಬೇಕು. ಎರಡು ವೇಸ್ಟ್ ಆಗ್ಯಾವ. ಇದೊಂದು, ಇದು ಇದೊಂದು ಜಾಸ್ತಿ ಒಣಕಾದ್ರೆ ಪಪ್ಪ ಬ್ಯಾಗ್ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಹಿಂಗಾಗಿ ಒಣಕ್ ಆಗೋದಿಲ್ಲ. ಇದು ದೊಡ್ಡ ಸೈಜ್ದ ಸೌತಿಕಾಯಿ ತಂದಿದ್ದೀನಿ. ಪಲ್ಯದ ಮಾಡಕ್ ಬರ್ತೈತಿಲ್ಲ, ಡೈಲಿ ಪಲ್ಯ ಮಾಡ್ಬೇಕ್ರಿ, ಬುತ್ತಿ ಕಟ್ಬೇಕು, ಹಿಂಗಾಗಿ ಜಾಸ್ತಿ ಕಾಯಿಪಲ್ಯ ಬೇಕಾಗ್ತೈತಿ. ಆದ್ರೂ ಹ್ಞೂ ಒಂದೊಂದು ದಿವಸ ಮಾಡೋದು.
ಸೌತಿಕಾಯಿ ಪಲ್ಯ.
ಉಳ್ಳಾಗಡ್ಡಿ, ಪುದೀನ, ತೆಂಗಿನಕಾಯಿ ಇದ್ದಿತ್ತಿಲ್ಲಲ್ಲ, ಅದಕ್ಕೊಂದೆರಡು ಕಾಯಿ ತಂದಿದ್ದೀನಿ. ಚಟ್ನಿ ಅದು ಮಾಡಕ್ ಬೇಕಾಗ್ತೈತಿ ಅಂತೇಳಿ. ಇಷ್ಟೇ ಕಾಯಿಪಲ್ಯಕ್ಕನ ಐದು ಐದುನೂರು ರೂಪಾಯಿ ಮ್ಯಾಲ ಹೋಗೈತಿ ಖರ್ಚು. ಏನು ಮಾಡೋದು ಈಗಂತೂ ಮಧ್ಯಮ ವರ್ಗದವ್ರು ಬದುಕೋದನ್ನ ಕಷ್ಟ ಆಗ್ಬಿಟ್ಟೈತಿ. ಎಲ್ಲ ರೇಟು ಜಾಸ್ತಿ ಆಗೈತಿ. ಅಂದ್ರೆ ತರಕಾರಿ ರೇಟ್ ಆಗಲಿ ಎಲ್ಲ ರೇಟ್. ಮತ್ತೆ ಈ ಬ್ಯಾಸ್ಗ್ಯಾಗ ಸರಿ ಸಿಗಂಗಿಲ್ಲ ರೀ. ನಿಂಬೆಹಣ್ಣಂತೂ ಇಪ್ಪತ್ತು ರೂಪಾಯಿಗೆ ನಾಲ್ಕು ಅಂತಾರೆ, ಎಂಥವು ಅದಾವ.
ಹ್ಞೂ ಹ್ಞೂ
ಅವಾಗೆಲ್ಲ ನಮ್ಮಲ್ಲಿ ಹತ್ತು ರೂಪಾಯಿಗೆ ಹತ್ತು ನಿಂಬೆಹಣ್ಣು ಕೊಡ್ತಿದ್ರು, ಈಗ ಇಪ್ಪತ್ತು ರೂಪಾಯಿ ನಾಲ್ಕು. ಅದ್ರೊಳಗೆ ರಸನೇ ಇಲ್ಲ. ಮತ್ತೆ ಏನ್ ಕೇಳ್ತೀರಿ, ಏನ್ ಮಾಡೋದು? ಹ್ಮ್ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ತಂದಿಲ್ಲ, ಇಷ್ಟ ತಂದಿದ್ದು. ಇಷ್ಟಕ್ಕನ ಐದ್ನೂರು ರೂಪಾಯಿ ಖರ್ಚಾಗ್ಯಾವ. ಇದು ಕ್ಯಾಬೇಜ್ ಥರ್ಟಿ ರುಪೀಸ್. ನಮ್ಮ ತನುಗೆ ಏನ್ ಗೊತ್ತೇನ್ರಿ, ದಿನಾ ಕ್ಯಾಬೇಜ್. ಈಗ ಮ್ಯಾಗಿ ಮಾಡ್ರು ಕ್ಯಾಬೇಜ್, ಚಪಾತಿ ಮಾಡ್ರೆ ಅದು ಚಪಾತಿ ರೋಲ್ ಮಾಡ್ಕೊಂಡ್ ತಿಂತ ಅದಕ್ಕೂ ಕ್ಯಾಬೇಜ್. ಅದಕ್ಕಂತ ದೊಡ್ಡ ಸೈಜ್ ತಂದಿದ್ದೀನಿ. ಇನ್ನೂ ಒಂದಿಷ್ಟು ಐತೆ ಮನ್ಯಾಗ.
ಆಯ್ತು.
ಹಾಂ, ಫುಲ್ ಜವಾರಿ ಮಾವಿನ ಹಣ್ಣು ನೋಡ್ರಿ, ಇವು ನಮ್ಮ ಕಡೆ ಸಿಗ್ತಾವು. ಇದು ಆಪೂಸೆಲ್ಲ ಯಾವಲ್ಲ ನಮ್ಮ ಕಡೆ ಜವಾರಿ ಮಾವಿನ ಹಣ್ಣು ಸಿಗ್ತಾವ. ಸ್ಮೆಲ್ಲು ಮಸ್ತ್ ಇರ್ತಾವು, ಮತ್ತೆ ರಸ ಸ್ವಲ್ಪ ಇರ್ತಾರೆ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಹುಳಿ ರುಚಿ ಸಿಹಿ ಎಲ್ಲ ಇರ್ತೈತಿ, ಅಂದ್ರೆ ಮಸ್ತ್ ಇರ್ತೈತಿ ಟೇಸ್ಟ್ ತಿನ್ನಾಕ. ಹಿಂಗೆಲ್ಲ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡಿ ತೊಳ್ಕೊಬೇಕು, ಹಿಂಗ್ ತಿನ್ನೋದು.
ಎಷ್ಟು ಅವಕ್ಕೆ? ಎಷ್ಟು ಅವಕ್ಕೆ? ಎಷ್ಟು?
ಎರಡ್ ನೂರು ರೂಪಾಯಿ.
ಹಾಂ,
ಹ್ಮ್ ಎಲ್ಲ ಪುಕ್ಷಟೆ ಕೊಡ್ತಾರನ, ಅದಕ್ಕೆ ಹೇಳೋದು ಪಟ ಪಟ ಯಾರೋ ಒಬ್ರು ಜಾಬ್ ಮಾಡ್ರಿ ಅಂತ.
ಎರಡು ನೂರು ರೂಪಾಯಿಗೆ ಎಷ್ಟು?
ಒಂದ್ ಡಜನ್
ನೂರು ರೂಪಾಯಿ ಮಾಡ್ತಾರೆ.
ಹ್ಞೂ, ನಿಮ್ಮ ಅಜ್ಜಿ ಕೊಡ್ತಾವ. ಇಷ್ಟೇ ಕಾಯಿಪಲ್ಲೆ ತಂದಿ ನಾವು, ಸಾಲೋದೇ ಇಲ್ಲ, ಎರಡು ದಿವಸ ಆಗಲ್ಲ.
ಎರಡು ನೂರು ರೂಪಾಯಿ. ಎಷ್ಟು
ಬದ್ನಿಕಾಯಿ ಅಷ್ಟು ತಂದಿದ್ದು.
ಎಷ್ಟು ಹೋಗ್ಯದ?
ಹಾಂ, ಕ್ಯಾಬೇಜ್ ಐದುನೂರು ರೂಪಾಯಿ ಹೋಗ್ಯಾವ.
ಎಷ್ಟು ಹೋಗ್ಯಾವ?
ಮಾವಿನ ಹಣ್ಣಿಗೆ ಎರಡು ನೂರು ರೂಪಾಯಿ, ಇದಕ್ಕೆ ಐವತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೆ ಜಿ. ಎಷ್ಟು ಬಂದವ ಇನ್ನು ಎಲ್ಲ. ಇವತ್ತಿನ ಕಾಯಿಪಲ್ಲೆ ಜಾಸ್ತಿ ಸೋಸೋದೇ ಇಲ್ಲ, ಇವಿಷ್ಟ ಸೋಸ್ಕೊಂಡ್ಬಿಟ್ಟೆ ಎತ್ತಿ ಇಟ್ಕೊಂಡ್ಬಿಡೋದು. ಇದು ಉಳ್ಳಾಗಡ್ಡಿ ಅದಾವ ಅಷ್ಟೇ, ಈಗ ಮೂರು ಕೆ ಜಿ ಉಳ್ಳಾಗಡ್ಡಿ. ಆಯ್ತು, ಇಷ್ಟ ನೋಡಿ. ಇವತ್ತು ಸ್ವಲ್ಪ ಕಾಯಿಪಲ್ಲೆ ತಂದೀವಿ, ಸಾಲೋದೇ ಇಲ್ಲ.
ಶ್ರೀಖಂಡಿ ಚಪಾತಿ.
ಶ್ರೀಕರ್ಣಿ ಮಾಡ್ತೀನಿ, ಚಪಾತಿ ಮಾಡ್ತೀನಿ ಇವತ್ತು ಸಂಜಿಕ, ಅದನ್ನೇ ಉಣೋದು. ಶ್ರೀಕರ್ಣಿ ಚಪಾತಿ, ಬದ್ನಿಕಾಯಿ ಪಲ್ಯ, ಮತ್ತು ಬೇಕಂದ್ರೆ ತರಾಕ್ ಬರ್ತೈತಿ. ಈಗ ಆಮ್ಚೂರ್ ಪೌಡರ್ ಮಾಡ್ಕೊಳಕ್ರಿ ಮಾವಿನಕಾಯಿನ ಸ್ವಲ್ಪ ತೊಳ್ಕೊಂಬಿಟ್ಟು ಒರೆಸಿ, ಅಂದ್ರೆ ನೀರೆಲ್ಲ ಒರೆಸ್ಕೊಂಡ್ಬಿಟ್ಟು ಈ ರೀತಿ ಮ್ಯಾಲಿಂದ ಸೊಪ್ಪಿನ ತಗೊಂಬಿಟ್ಟು ಸಣ್ಣಗೆ ಕಟ್ ಮಾಡಿ ಬಿಸಿಲಿಗೆ ಇಡ್ಬೇಕ್ರಿ. ಫಸ್ಟ್ ಟೈಮ್ ಮಾಡಾಕತ್ತಿದ್ದು ನಾನು, ಹೊರಗಡೆಯಿಂದ ತರೋದಕ್ಕಿಂತ ಮನೆಯೊಳಗೆ ಈಸಿಯಾಗಿ ಮಾಡ್ಕೊಂಡ್ರಾಯ್ತು ಅಂತೇಳಿ ನೋಡಿದ್ದೀನಿ ರೀ ನಾನು ಇನ್ಸ್ಟಾಗ್ರಾಮ್ ಒಳಗೆ ಈ ರೀತಿ ಮಾಡೋದು, ಅದನ್ನೇ ಮಾಡಾಕತ್ತಿದ್ದೀನಿ ನೋಡಿರಿ. ಅದನ್ನೇನು ದೊಡ್ಡ ಕೆಲಸನೇ ಅಲ್ಲ, ಮಾವಿನಕಾಯಿ ಇದ್ಬಿಟ್ರೆ ಈಸಿಯಾಗಿ ಮಾಡ್ಕೋಬೋದು. ಇವಾಗಂತೂ ಎಲ್ಲ ಕಡೆ ಮಾವಿನಕಾಯಿ ಸಿಕ್ಕೇ ಸಿಗ್ತಾವ್ರಿ, ಯಾಕಂದ್ರೆ ಗಾಳಿಗೆ ಬಿದ್ದಿದ್ದೆಲ್ಲ ಮಾರಾಕೆ ತೊಗೊಂಬಂದಿರ್ತಾರಲ್ಲ. ನಾವು ಇನ್ನು ಬಿಜಾಪುರ ಒಳಗೆ ಸ್ವಲ್ಪ ಜಾಸ್ತಿ ರೊಕ್ಕ ಖರ್ಚಾಗ್ತಾವೆ ಮಾವಿನಕಾಯಿ ತೊಗೊಳಕ್ಕೆ. ಹಳ್ಳ್ಯಾಗಂತೂ ಹತ್ತು ರೂಪಾಯಿಗೆ ಎರಡು ಮೂರು ಕೊಡ್ತಾರಲ್ರಿ. ಒಂದು ಐವತ್ತು ರೂಪಾಯಿ ತಂದು ಈ ರೀತಿ ಕಟ್ ಮಾಡಿ ಒಣಗಿಸಿ ಇಟ್ಕೊಂಡ್ಬಿಟ್ರಾಯ್ತು. ಆಮ್ಚೂರು ಪುಡಿ ನಮ್ಗೆ ಯಾವಾಗ ಬೇಕಲ್ಲ ಅವಾಗ ಯೂಸ್ ಮಾಡ್ಕೋಬೋದು. ಚಾಟ್ಸಿಗೆ ಅದು ಯೂಸ್ ಆಗುತ್ತಲ್ರಿ. ಮತ್ತು ಇದು ಆಮ್ಚೂರು ಪುಡಿ ಇದ್ಬಿಟ್ರೆ ಚಾಟ್ ಮಸಾಲನೂ ಮನೆಯೊಳಗೆ ಮಾಡ್ಕೋಬೋದು. ಅದಕ್ಕಂತೇಳಿ ನಾನು ಮನೆಯೊಳಗೆ ಆಮ್ಚೂರು ಪುಡಿ ಮಾಡ್ಕೊಳಕ್ಕೆ ಈ ರೀತಿ ಮಾವಿನಕಾಯಿನ ಕಟ್ ಮಾಡಿ ಬಿಸಿಲಿಗೆ ಹಾಕ್ಬೇಕ್ರಿ. ಒಂದು ಮೂರಿಂದ ನಾಲ್ಕು ದಿವಸ ಫುಲ್ ಒಣಗಬೇಕು, ಕಟ್ಟಿ ಕಟ್ಟಿ ಆಗ್ಬೇಕ್ರಿ. ಒಣಗಿಬಿಟ್ಟು ಅಷ್ಟೋ ತನಕ ಒಣಗಿಸ್ಬೇಕಾಗುತ್ತೆ. ಒಂದು ಮೂರು ನಾಲ್ಕು ದಿವಸ ಚಲೋತ್ನಾಗ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೊಳಕ್ಕೆ ಬರ್ತೈತಿ. ಭಾಳ ಈಸಿಯಾಗೆ ಮನೆಯೊಳಗೆ ಸಿಂಪಲ್ಲಾಗೆ ಮಾಡ್ಕೋಬೋದು, ದೊಡ್ಡ ಕೆಲಸನೇ ಅಲ್ಲ ರೀ, ಯಾರು ಬೇಕಾದವ್ರು ಮಾಡ್ಕೋಬೋದು. ಈಗ ನಾನು ಬಿಸಿಲಿಗೆ ಹಾಕಿ ಇಡ್ತೀನಿ ರೀ, ಒಂದು ಮೂರು ನಾಲ್ಕು ದಿವಸ ಚಲೋ ಹೊತ್ನಾಗೆ ಒಣಗಿಸ್ಕೊತೀನಿ. ಈಗ ರಾತ್ರಿ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಇವತ್ತು ಸ್ಪೆಷಲ್ ಮಾವಿನಕಾಯಿ ಶಿಕರ್ಣಿ ಫಸ್ಟ್ ಟೈಮ್ ಮಾಡಿದ್ದು ಅಂದ್ರೆ ಈ ವರ್ಷ. ನನ್ನ ಮಕ್ಕಳು ಇಲ್ಲಿ ಊಟ ಮಾಡತ್ತಾರು. ಬೆಳ್ಳುಳ್ಳಿ ಖಾರ ಮತ್ತು ಮಾವಿನಕಾಯಿ ಶಿಕರ್ಣಿ
ಮಾವಿನಕಾಯಿ ಶ್ರೀಖಂಡ್.
ಚಲೋ ಐತೆ.
ಹ್ಞೂ.
ಹಾಂ, ನಾವು ಬೆಲ್ಲ ಹಾಕಿ ಮಾಡ್ತೀವಿ ರೀ. ಬೆಲ್ಲ, ಏಲಕ್ಕಿ ಮತ್ತು ಸ್ವಲ್ಪ ಉಪ್ಪು ಎಲ್ಲ ಹಾಕಿಬಿಟ್ಟು ಮಾಡೋದು. ಚಲೋ ಆಗೈತೆ.
ಹಾಂ ರೀ.
ಅವ್ರಿಗೆ ಸ್ವೀಟ್ ಅಷ್ಟೇ ನಡೆಯಂಗಿಲ್ಲ, ಅದಕ್ಕಂಥೇಳಿ ಬೆಳ್ಳುಳ್ಳಿ ಖಾರ ಹಾಕೊಂಡಾರು. ನಾವು ಹಿಂಗೆ ಉಣ್ತೀವಿ ನೋಡ್ರಿ. ಸ್ವಲ್ಪ ಸೀಕರ್ಣಿ ಸ್ವಲ್ಪ ತುಪ್ಪ ಹಾಕೊಂಡು ಈ ರೀತಿ ಕಲಸ್ಕೊಂಡ ಉಣ್ಣೋದು.
ಹೋಳಿಗೆ ಮಾಡಮ್ಮ ನಾಳೆ.
ಹೋಳಿಗೆ ಮಾಡೋಣ ನಾಳೆ.
ನನ್ನ ಮಗನಿಗೆ ಹೋಳ್ಗೆ ಶಿಕರ್ಣಿ ಬೇಕಂತ. ಆಯ್ತಳಪ್ಪ, ಮಾಡೋಣ. ಈಗ ಊಟ ಮಾಡಿ. ಹಾಂ,
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಮತ್ತು ಇಷ್ಟ ಆಗೈತೋ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.